ಇಂದು ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬ. ನೂರ ಐವತ್ತೈದನೇ ಜಯಂತಿಯ ಅಂಗವಾಗಿ ಶಿವಮೊಗ್ಗದ ಕಾಂಗ್ರೆಸ್ ಕಚೇರಿಯಲ್ಲಿ ವಿಶೇಷ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರೋ ಮಧು ಬಂಗಾರಪ್ಪನವರು ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಅವರು, ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನ ಹಾಳು ಮಾಡೋಕೆ ಅಂತಾನೆ ಕೆಲವು ಪಕ್ಷಗಳು ಹುಟ್ಟುಕೊಂಡಿದೆ. ಇದನ್ನ ಮಟ್ಟ ಹಾಕೋದು ನಮ್ಮ ಕೆಲಸವಾಗಿದೆ. ಇದರ ಬಗ್ಗೆ ಜನರಿಗೆ ಅರಿವು ಮೂಡಿಸೋದು ಕೂಡ ನಮ್ಮ ಕರ್ತವ್ಯವಾಗಿದೆ. ಬನ್ನಿ ಹಾಗಾದ್ರೆ ಮತ್ತಿನ್ನೇನು ಹೇಳಿದ್ರು ಅಂತ ನಿಮ್ಮ ಮುಂದೆ ಇಡ್ತೇವೆ.
ಹೋಗೋದಿಲ್ಲ. ಒಂದೇ ಒಂದು ವಿಚಾರ ಏನಂತ ಹೇಳಿದ್ರೆ, ಮಹಾತ್ಮ ಗಾಂಧಿಯವರ ಚಿಂತನೆಯನ್ನ ಬದಲಾವಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ, ಹುನ್ನಾರವನ್ನ ನಮ್ಮ ದೇಶದಲ್ಲೇ ನಡೀತದೆ. ಅದು ಯಾರು ಅಂತೇಳಿ ನಮ್ಮ ಬಾಯಲ್ಲಿ ಇವತ್ತು ನಾನು ಹೇಳ್ಕೊಳ್ಳೋದು ಬೇಡ. ಸ್ವಾತಂತ್ರ್ಯ ಬಂದಿರೋದು ಹಾಗೆ ಬರಲಿಲ್ಲ, ಬಹಳ ತ್ಯಾಗ ಬಲಿದಾನದಿಂದ ಇವತ್ತು ಬಂದಿದೆ. ನಮ್ಮ ಭಾರತ ದೇಶದಲ್ಲಿ ಏನು ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವೇದಿಕೆಯಲ್ಲಿ ಯಾವ ರೀತಿ ಸರ್ವ ಧರ್ಮದವರು ಕೂಡ ಪ್ರೀತಿ ವಿಶ್ವಾಸದಿಂದ ಜಾತಿ ಭೇದವನ್ನು ಮರೆತು ಭಾರತ ಭಾರತೀಯ ಮಕ್ಕಳು ಅಂತೇಳಿ ಏನು ಆ ಸಂದೇಶವನ್ನು ಕೊಟ್ಟಿದ್ದಾರೆ. ನೀವು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನನೇ ಬದಲಾವಣೆ ಮಾಡಕ್ಕೆ ಬಂದಿದ್ದೀವಿ ಅಂತೇಳಿ ನನಗನ್ಸುತ್ತೆ. ಒಂದು ಹಂತ ಬಂದಿದೆ. ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಪಾದಯಾತ್ರೆ ಮಾಡಿ ಬದಲಾವಣೆಯನ್ನ ಮಾಡಕ್ಕೆ ಬಂದಿರೋರು, ಸಂವಿಧಾನದ ಬದಲಾವಣೆಯನ್ನ ಮಾಡಕ್ಕೆ ಬಂದಿರೋರನ್ನ ನಾವು ಮತ್ತೆ ಬದಲಾವಣೆ ಮಾಡ್ತೀವಿ ಅಂತೇಳಿ ಆ ಹೋರಾಟವನ್ನ ಇವತ್ತು ತಂದಿದ್ದಾರೆ. ಅದಕ್ಕೆ ಇಡೀ ರಾಜ್ಯದಲ್ಲೂ ಕೂಡ, ಇಡೀ ದೇಶದಲ್ಲೂ ಕೂಡ ನಾವೆಲ್ಲರೂ ಕೂಡ ಅದಕ್ಕೆ ಹೆಜ್ಜೆ ಹಾಕಿದವರು, ನಾವು ಹೆಜ್ಜೆ ಹಾಕಿದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಂವಿಧಾನ ಇದೆ ಅದು ಶಾಶ್ವತವಾಗಿ ಇರಬೇಕು. ಇವತ್ತವರೆಗೂ ನಾವೆಲ್ಲರೂ ಕೂಡ ಈಗ ಅಣ್ಣ ತಮ್ಮನ ರೀತಿಯಲ್ಲಿ ಇದ್ದೀವಿ, ಅಕ್ಕ ತಂಗಿಯರ ರೀತಿಯಲ್ಲಿ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಇಬ್ಬರು ಕಣ್ಣುಗಳು ನಮ್ಮ ದೇಶಕ್ಕೆ.
ಎರಡು ವಿಶೇಷ ಕಾರ್ಯಕ್ರಮಗಳಿಗೆ ಇವತ್ತು ದೇಶಾದ್ಯಂತ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿರ್ತಕ್ಕಂಥದ್ದು. ಒಂದು ಗಾಂಧೀಜಿಯವರ ನೂರ ಐವತ್ತೈದನ ಜನ್ಮದಿನೋತ್ಸವ, ತದನಂತರ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಇಪ್ಪತ್ತೊಂಬತ್ತನೇ ಅಧ್ಯಕ್ಷರು ಅವರು ಆಗಿ ಬೆಳಗಾವಿನ ಏನು ಅಧಿವೇಶನ ಆಗ್ತದೋ ಅದಕ್ಕೆ ಒಂದು ನೂರು ವರ್ಷದ ಇತಿಹಾಸ. ಬೆಳಗಾಮು ಕರ್ನಾಟಕ ರಾಜ್ಯದಾಗಿರೋದ್ರಿಂದ, ಕರ್ನಾಟಕ ರಾಜ್ಯದಲ್ಲಿರೋದ್ರಿಂದ ನಮ್ಮೆಲ್ಲರಿಗೂ ಕೂಡ, ಕರ್ನಾಟಕ ರಾಜ್ಯದ ಜನತೆಗೂ ಕೂಡ ಒಂದು ಹೆಮ್ಮೆ. ಗಾಂಧೀಜಿ ಅಂತ ಮಹಾನ್ ನಾಯಕರೇ ಕಾಂಗ್ರೆಸ್ ಪಕ್ಷಕ್ಕೆ ಇಪ್ಪತ್ತೊಂಬತ್ತನೇ ಅಧ್ಯಕ್ಷರಾದಾಗ ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಕೂಡ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರ್ತದೆ.
ನೂರು ವರ್ಷ ಇವತ್ತು ಮಹಾತ್ಮ ಗಾಂಧಿಯವರ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜಯಂತಿ ಇವತ್ತು ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ, ಆಚರಿಸ್ತಾ ಇದ್ದೀವಿ. ಕೆ ಪಿ ಸಿ ಸಿಯಿಂದ ನಮಗೆ ಸುತ್ತೋಲೆ ಬಂದಿರೋದೆ. ನೂರು ವರ್ಷದ ಕಾರ್ಯಕ್ರಮ ಇಡೀ ವರ್ಷ ಒಂದರ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು ತೀರ್ಮಾನ ಮಾಡಿದ್ದೀವಿ. ಇವತ್ತು ಕಾಲ್ನಡಿಗೆಯಲ್ಲಿ ಶಿವಪ್ಪ ನಾಯಕ ವೃತ್ತದಿಂದ ನಮ್ಮ ಕೆ ನಮ್ಮ ಇಂದಿರಾ ಭವನದವರೆಗೂ ಅಪಾರ ಸಂಖ್ಯೆಯಲ್ಲಿ ಆ, ವಾರ್ಡ್ ಅಧ್ಯಕ್ಷಗಳು, ಬೂತ್ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಡಿಫಿಟೆಡ್ ಕ್ಯಾಂಡಿಡೇಟ್ಗಳು, ಇನ್ನು ಹತ್ತು ಹಲವಾರು ಮಂತ್ರಿಗಳು, ಹತ್ತು ಹದಿನ ಹತ್ತಲ ಹತ್ತು ಹಲವಾರು ಮುಖಂಡರೊಟ್ಟಿಗೆ ಪಾದಯಾತ್ರೆ ಮೂಲಕ ಬಂದು ಪಾರ್ಟಿ ಆಫೀಸ್ ತಲುಪಿ ಒಳ್ಳೆ ಕಾರ್ಯಕ್ರಮ ಆಯಿತು. ಇಲ್ಲಿ ಕಾರ್ಯಕ್ರಮ ಸುಧಾ ಮರುವಂತೆ ಅನ್ನೋರು ಭಾರಿ ಚೆನ್ನಾ ಚೆಂದಾಗಿ ಅದ್ಭುತವಾಗಿ ಮಹಾತ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವ್ರ ಬಗ್ಗೆ ಭಾರಿ ತುಂಬಾ ಚೆನ್ನಾಗಿ ಭಾಷಣ ಮಾಡಿದ್ರು.